ವಿಶ್ವಧರ್ಮ ಪ್ರವಚನ ಬಹಳ ವೈಶಿಷ್ಟ್ಯಪೂರ್ಣವಾದದ್ದು. ಯಾಕೆಂದ್ರೆ ಒಂದು ಜಾತಿ ಮತ ಪಂಥಕ್ಕೆ ಸಂಬಂಧಪಟ್ಟದ್ದಲ್ಲ ಇದು ವಿಶ್ವಧರ್ಮ ಪ್ರವಚನ. ಇಲ್ಲಿ ನಾಡಿನಾದ್ಯಂತ ಇರುವಂತಹ ಶರಣರು, ಮಹಾತ್ಮರು, ಯೋಗಿಗಳ, ಸಂತರ ಸಂದೇಶ ಪ್ರವಚನದಲ್ಲಿ ಬರುತ್ತೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈ ಪ್ರವಚನ ಅಂದ್ರೆ ಏನ್ರಿ ಅಂದ್ರೆ ಪ್ರಸಾದ ಅಂತ. ಪ್ರಸಾದ ಅಂದ್ರೆ ಈ ಪ್ರವಚನ ಮುಗಿದ ಮೇಲೆ ಕೊಡ್ತಾರಲ್ಲ, ಆ ಏನಂದ್ರೆ ನಿಮ್ಗೆ ಊಟಕ್ಕೆ ಅದು ಅಲ್ಲ, ನಿಮಗೆ ತಿನ್ನ ಟಿಫನ್ ಮಾಡಕ್ ಕೊಡ್ತಾರಲ್ಲ ಅದು ಅಲ್ಲ. ಏನಂದ್ರೆ ಪ್ರವಚನ ಅಂದ್ರೆ ಪ್ರಸಾದ ಅಂದ್ರೆ ಊಟ ಅಂತ. ಏನ್ರಿ ಪ್ರವಚನ ಅಂದ್ರೆ ಊಟ ಅಂತ ತಿಳ್ಕೊಂಡು ಹೇಳಿ ಹ್ಯಾಂಡ್ ಬಿಲ್ ಪ್ರಿಂಟ್ ಮಾಡಿ ಹ್ಯಾಂಡ್ ಬಿಲ್ದಲ್ಲಿ ಪ್ರವಚನ ಅಂದ್ರೆ ಬ್ರಾಕೆಟ್ ನಲ್ಲಿ ಇದು ಊಟ ಪ್ರಸಾದ ಅಂತ ಕೊಟ್ಟಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು. ನಾವೆಲ್ಲ ಹಾಗೆ ಬಂದ್ಬಿಡ್ತಿದ್ವಿ, ಮತ್ತೆ ಊಟ ಮಾಡಕ್ ಅನುಕೂಲ ಆಗ್ತಿತ್ತು, ಮತ್ತು ತಟ್ಟೆ ಲೋಟ ಎಲ್ಲ ನಾವು ತಗೊಂಡೇ ಬರ್ತಿದ್ವಿ ಅಂತ ನೀವ್ ಅಂತೀರಿ. ಆದ್ರೆ ನೀವು ಮನೆಯಲ್ಲಿ ಊಟ ಮಾಡುವುದು ಅದು ಒಲಿಯಲ್ಲಿ ಅಟ್ಟುಣ್ಣುವ ಅನ್ನ, ಇಲ್ಲಿ ಊಟ ಮಾಡೋದು ಇದು ತಲೆಯಲ್ಲಿ ಅಟ್ಟುಣ್ಣುವ ಜ್ಞಾನ ಅಂತ ತಿಳ್ಕೊಂಡ್ಬರ್ತೀವಿ. ಎರಡಕ್ಕೂ ಬಹಳ ವ್ಯತ್ಯಾಸವಿದೆ. ಹೇಗೆ ಅಂದ್ರೆ, ಈಗ ನೀವು ಅಡುಗೆ ಮಾಡ್ತೀರಪ್ಪ, ಅಂಗಡಿಯಿಂದ ರೇಷನ್ ತಗೊಂಡ್ ಬರ್ತೀರಿ, ಅಕ್ಕಿ ಬೇಳೆ ಬೆಲ್ಲ ತರಕಾರಿ ಎಲ್ಲ ತಗೊಂಡ್ ಬರ್ತೀರಿ. ತಗೊಂಡ್ ಬಂದ ತಕ್ಷಣ ಇಡೀ ಇಡಿಯಾಗಿ ಹಾಗೆ ಹಾಕ್ತೀರಾ? ಇಲ್ಲ, ಅವನ್ನೆಲ್ಲ ಸ್ವಚ್ಛ ಮಾಡ್ತಾ ಇದ್ವಿ, ಎಲ್ಲ ಕ್ಲೀನ್ ಮಾಡಿ ಮೊರದಲ್ಲಿ ಹಾಕಿ ಕ್ಲೀನ್ ಮಾಡಿ, ಆ ನಂತರ ನೀರಲ್ಲೆಲ್ಲ ತೊಳೆದು ಆಮೇಲೆ ಪಾತ್ರೆಯಲ್ಲಿ ಇಡ್ತೀರಾ, ಆಮೇಲೆ ಕೆಳಗೆ ಗ್ಯಾಸ್ ಹಚ್ತೀರಾ. ಹಚ್ಚಿದಾಗ ಅದು ಅನ್ನ ಆಗತ್ತೆ. ಈಗ ಅನ್ನ ಬರೀ ತಿನ್ನಕ್ ಆಗೋದಿಲ್ಲ, ಸಾಂಬಾರ್ ಮಾಡ್ಲಿಕ್ಕೆ ಸಮಯವಿಲ್ಲ. ಅವಾಗ ನೀವೇನ್ ಮಾಡ್ತೀರಾ? ಚಿತ್ರಾನ್ನ ಮಾಡ್ಬಿಡ್ತೀರಾ. ಈರುಳ್ಳಿ ಮೆಣಸಿನ್ಕಾಯಿ ಆ ಹಾಕಿ ಚಿತ್ರಾನ್ನ ಮಾಡ್ತೀರಾ. ನಿಂಬೆ ಹಣ್ಣಿನ ಚಿತ್ರಾನ್ನನೋ, ಮಾವಿನಕಾಯಿ ಸೀಸನ್ ಮಾವಿನಕಾಯಿ ಚಿತ್ರಾನ್ನನೋ, ಇಲ್ಲ ಟೊಮೆಟೊ ಚಿತ್ರಾನ್ನನೋ ಯಾವ್ದೋ ಒಂದು ಮಾಡ್ತೀರಾ. ಮಾಡ್ಬಿಟ್ಟು ಊಟ ಮಾಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗತ್ತೆ, ಎಷ್ಟು ಆನಂದ ಆಗತ್ತೆ ಅಂದ್ರೆ, ಅಯ್ಯೋ ಮಾವಿನಕಾಯಿ ಚಿತ್ರಾನ್ನ ಎಷ್ಟು ಚೆನ್ನಾಗಾಗಿದೆ ಅಲ್ಲ, ಚಿತ್ರಾನ್ನ ಆ ನಿಂಬೆ ಹಣ್ಣಿನ ಚಿತ್ರಾನ್ನ ಎಷ್ಟು ಚೆನ್ನಾಗಾಗಿದೆ ಅಲ್ಲ ಅಂತ ಇನ್ನೊಂದ್ ಸ್ವಲ್ಪ ನೀಡ್ರಿ, ಮತ್ತೊಂದ್ ಸ್ವಲ್ಪ ನೀಡ್ರಿ ಅಂತ ಊಟ ಮಾಡ್ತಾರೆ. ಅದೇ ತಂದು ಆ ಅಕ್ಕಿ ತಂದು ನಿಮ್ಮ ತಟ್ಟೆಯಲ್ಲಿ ಹಾಕಿದ್ರೆ ನೀವು ತಿಂತೀರೇನು? ಇಲ್ಲ, ಅಕ್ಕಿ ತಿನ್ನಕ್ ಆಗೋದಿಲ್ರಿ, ಚಿತ್ರಾನ್ನ ಮಾಡ್ಕೊಟ್ರೆ ನಮಗ್ ಬಹಳ ಖುಷಿ ಆಗತ್ತೆ ಅಂತ. ಅದೇ ಕೆಲ್ಸ ನಾವು ಮಾಡ್ತಾ ಇದ್ವಿ. ಏನ್ರಿ, ಒಂದು ಗ್ಯಾಸ್ ಇಲ್ಲ, ಸ್ಟವ್ ಇಲ್ಲ, ಸಿಲಿಂಡರ್ ಇಲ್ಲ, ಪಾತ್ರೆ ಇಲ್ಲ, ನೀರಿಲ್ಲ, ಅದು ಹೇಗ್ರಿ ಅಡಿಗೆ ಮಾಡ್ತೀರಿ ಅಂದ್ರೆ ಸಿದ್ದರಾಮೇಶ್ವರರು ಬಹಳ ಚೆನ್ನಾಗಿ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಜಲವ ಚರದೆ ಪಾವಕವ ಹೊತ್ತಿಸದೆ ಪಾಕವ ಮಾಡಿ ಉಣಬಲ್ಲಡೆ ಐಕ್ಯನೆಂಬೆ ಆರೋಢನೆಂಬೆ ಆರೂ ಸ್ಥಳವ ಮೀರಿದ ಮಹಾಜ್ಞಾನಿ ಎಂಬೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನೋಡಿ ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಇಲ್ಲಿ ಜಲವಚರಣೆ, ನೀರಿಲ್ಲ, ಎಂಥದ್ದು ಇಲ್ಲ ಇಲ್ಲಿ. ಪಾವಕವ ಹೊತ್ತಿಸದೆ ಅಂದ್ರೆ ಅಲ್ಲಿ ಬೆಂಕಿ ಹಚ್ಚಿಲ್ಲ, ಅಲ್ಲಿ ಸ್ಟೌವ್ ಇಲ್ಲ, ಗ್ಯಾಸ್ ಇಲ್ಲ, ಎಂಥದ್ದು ಇಲ್ಲ. ಈ ನೀರಿಲ್ಲದೆ ಬೆಂಕಿ ಇಲ್ಲದೆ ಪಾಕವ ಮಾಡಿ ಉಣಬಲ್ಲಡೆ, ಇವು ಯಾವ ಇಲ್ಲದನೆ ಅಡಿಗೆ ಮಾಡ್ಕೊಂಡು ಊಟ ಮಾಡುವಂತ, ಆ ಊಟ ನೀಡಿದಂತ ಊಟ ಮಾಡ್ಲಿಕ್ಕೆ ಬರುವಂತ ಇದು ಒಂದು ಶಕ್ತಿ ಯಾವ್ದ್ರಿ ಅಂದ್ರೆ ಅವಾಗ ಹೇಳ್ತಾರೆ, ಆ ಯಾವ ಸ್ಥಿತಿಯಲ್ಲಿ ಇರ್ತಾನೆ ಆ ಸಾಧಕ ಅಂದ್ರೆ ಐಕ್ಯನೆಂಬೆ ಆರೂಢನೆಂಬೆ, ಅವನು ಐಕ್ಯ ಸ್ಥಳದಲ್ಲಿದ್ದಂತ ಮಹಾಜ್ಞಾನಿ ಎಂಬೆ ಅಂತ ತಿಳ್ಕೊಂಡು ಹೇಳ್ತಾರೆ. ಆರು ಸ್ಥಳವ ಮೀರಿದ ಮಹಾಜ್ಞಾನಿ ಎಂಬೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಎನ್ನುವಂತ ಆರು ಸ್ಥಳವನ್ನು ಏರಿದಂತಹ ಮಹಾಜ್ಞಾನಿ ಎಂಬೆ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾವುದು ಏನಂದ್ರೆ ನೀರಿಲ್ಲದೆ, ಈ ಕಡೆ ಒಲೆ ಹೊತ್ಸದೆ, ಸ್ಟವ್ ಇಲ್ಲದೇನೆ ಅಡಿಗೆ ಮಾಡಿ ಊಟ ಮಾಡುವಂತ ಶಕ್ತಿ ಅಂದಾಗ ತಲೆಯಲ್ಲಿ ಅಟ್ಟುಣ್ಣುವ ಅನ್ನ, ಈ ತಲೆಯಲ್ಲಿ ಅಟ್ಟುಣ್ಣುವ ಅನ್ನವನ್ನ ಊಟ ಮಾಡುವಂತ ಶಕ್ತಿ ಸಾಮರ್ಥ್ಯ ಯಾವ ಸಾಧಕನಿಗಿದೆ ಅವನು ಆರೋಢನೆಂಬೆ ಐಕ್ಯನೆಂಬೆ ಅಂತ ಹೇಳ್ತಾರೆ. ಹೇಗ್ ಮಾಡ್ತೀರಾ ಅಂದ್ರೆ ಮಹಾತ್ಮರ, ಯೋಗಿಗಳ, ಸಂತರ, ಯುಗ ಪುರುಷರ, ದಾರ್ಶನಿಕರ ತತ್ವ ಸಿದ್ಧಾಂತ ಎನ್ನುವ ಧಾನ್ಯವನ್ನ ತೆಗೆದುಕೊಂಡು ನಮ್ಮ ಸ್ವತಂತ್ರ ವಿಮರ್ಶಾ ಪ್ರಜ್ಞೆ ಎನ್ನುವ ಮೊರದಲ್ಲಿ ಹಾಕಿ ಹಸನಿಸಿ ಸ್ವಚ್ಛ ಮಾಡಿ ಸದ್ಭಕ್ತಿ ಎನ್ನುವ ನೀರಲ್ಲಿ ತೊಯ್ದು ಕೊಯ್ಸಿ ತೊಳೆದು ಸುಜ್ಞಾನ ಎನ್ನುವಂತ ಉರಿಯನ್ನ ಹಚ್ಚಿ ಸ್ವಾನುಭಾವದ ಅನ್ನವನ್ನ ತಯಾರು ಮಾಡ್ತೀವಿ. ಮುಂದೆ ಸಾಂಬಾರ್ ಮಾಡ್ಲಿಕ್ಕೆ ಸಮಯವಿಲ್ಲ, ಅದಕ್ಕೆ ಅಡ್ಜಸ್ಟ್ ಮಾಡ್ಬೇಕಲ್ಲ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಉದಾಹರಣೆಗಳು, ಉಪಕಥೆಗಳು, ದೃಷ್ಟಾಂತಗಳು ಎನ್ನುವಂತ ಈರುಳ್ಳಿ ಮೆಣಸಿನಕಾಯಿ ಹಾಕಿ ವಿಶ್ವ ಧರ್ಮ ಪ್ರವಚನ ಎನ್ನುವಂತ ಚಿತ್ರಾನ್ನವನ್ನ ಪ್ರವಚನ ಎನ್ನುವಂತ ಸೌಟಿನಿಂದ ನಿಮ್ಮ ಹೃದಯ ತಟ್ಟೆಯಲ್ಲಿ ನಾವು ಬಡಿಸ್ತಾ ಇದ್ದೀವಿ. ಪ್ರವಚನ ಎನ್ನುವಂತ ಚಮಚದಿಂದ ನಿಮ್ಮ ಹೃದಯ ತಟ್ಟೆಯಲ್ಲಿ ನಾನು ಬಡಿಸಿದಾಗ ನಿಮಗೆ ಬಹಳ ಖುಷಿ ಆಗತ್ತೆ. ಆಗ್ಲಿ, ತುಂಬಾ ಚೆನ್ನಾಗಿದೆ ರೀ, ತುಂಬಾ ಚೆನ್ನಾಗಿದೆ ರೀ ಅಂತ ನೀವು ಅನ್ಕೊಳ್ತೀರಾ. ಈ ವಿಶ್ವಧರ್ಮ ಪ್ರವಚನ ಎನ್ನುವಂತ ಈ ಸಂದೇಶವನ್ನ ಪ್ರವಚನ ಎನ್ನುವ ಚಮಚದಿಂದ ನಿಮ್ಮ ಹೃದಯ ತಟ್ಟೆಗೆ ನಾನು ಬಡಿಸಿದಾಗ ನಿಮಗೆ ಖುಷಿ ಆಗತ್ತೆ. ಆದ್ರೆ ತಟ್ಟೆ ಚೆನ್ನಾಗಿರ್ಬೇಕ್ರಿ. ಸ್ಟೀಲ್ ತಟ್ಟೆ ಇದ್ರೆ ಚೆನ್ನಾಗಿ, ಇನ್ನು ಬೆಳ್ಳಿ ತಟ್ಟೆ ಇದ್ರಂತೂ ಬಹಳ ಚಲೋ. ಯಾಕೆಂದ್ರೆ ಅವರಿಗೆ ಚೆನ್ನಾಗ್ ಗೊತ್ತು ಅದ್ರ ಬಗ್ಗೆ. ಆ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಅಂದ್ರೆ ನಿಮ್ಮ ಆರೋಗ್ಯಕ್ಕೂ ಹಿತ ಅಂತ. ಎಲ್ಲರಿಗೂ ಎಲ್ಲಿರ್ಲಿಕ್ಕೆ ಸಾಧ್ಯ ಬೆಳ್ಳಿ ತಟ್ಟೆ? ಎಲ್ಲರಿಗಿಲ್ಲ, ಕೊನೆ ಸ್ಟೀಲ್ ತಟ್ಟೆ ಇರ್ಲಿ. ಅವಾಗ ನೀವ್ ಎಷ್ಟೊತ್ತರ ಊಟ ಮಾಡ್ರಿ, ಏನೂ ಆಗೋದಿಲ್ಲ. ಆದ್ರೂ ಕೆಲವು ಹಿತ್ತಾಳಿ ತಟ್ಟೆ ಇರ್ತಾವ್ರಿ ಕೆಲವು. ಈ ಹಿತ್ತಾಳಿ ತಟ್ಟೆಗಳು ಇರ್ತಾವಲ್ಲ, ಅವಾಗ ಅದರಲ್ಲಿ ನೀವು ಚಿತ್ರಾನ್ನ ಊಟ ಮಾಡ್ತೀರಿ ಅಂದ್ರೆ ಜಾಸ್ತಿ ಹೊತ್ತು ಊಟ ಮಾಡಿದ್ರೆ ಅದು ಏನಾಗತ್ತೆ? ಇಲುಬಾಗತ್ತೆ, ಆರೋಗ್ಯಕ್ಕೆ ಹಾನಿ ಆಗತ್ತೆ. ಡಾಕ್ಟರ್ ಮುಂದೆ ನಾವು ಅದೆಲ್ಲ ಹೇಳಕ್ಕಾಗತ್ತ ಪಾಪ, ಅದನ್ನ ಹಾನಿ ಆಗತ್ತೆ. ಅದಕ್ಕಾಗಿ ಆ ಕಲೆ ಏನಂದ್ರೆ ಆ ಹಿತ್ತಾಳಿ ತಟ್ಟೆ ಇದ್ರೆ ಮಾತ್ರ ಬಹಳ ಕಷ್ಟ, ಆದ್ರೂ ಚಿಂತೆ ಇಲ್ಲ. ಯಾವ್ದಾರ ಒಂದೆರಡು ಹಿತ್ತಾಳಿ ತಟ್ಟೆ ಇದ್ರೂ ಚಿಂತೆ ಇಲ್ಲ. ಅದನ್ನ ಕಲಾಯಿ ಮಾಡ್ಬಿಟ್ರೆ ಒಳಗ್ ಬೆಳ್ಳಿದಂಗೆ ಕಾಣುತ್ತಲ್ಲ, ಆವಾಗ ನೀವ್ ಎಷ್ಟೊತ್ತು ಊಟ ಮಾಡಿದ್ರು ಏನಂದ್ರೆ ಏನೂ ಆಗೋದಿಲ್ಲ, ಹುಳಿ ಪದಾರ್ಥ ತಿಂದ್ರು ಏನು ಕಿಲುಬಾಗೋದಿಲ್ಲ, ಎಂಥದಿಲ್ಲ. ಅಂದ್ರೆ ಅಕಸ್ಮಾತ್ ಒಂದೆರಡು ತಟ್ಟೆ ಯಾವ್ದಾರ ಇರ್ತವ್ರಿ, ಹೇಳಕ್ ಆಗೋದಿಲ್ಲ. ಇದ್ರೂ ಕೂಡ ಅವಕ್ಕೆ ಒಂದು ತಿಂಗಳ ಪ್ರವಚನ ಕೇಳೋದ್ರೊಳಗೆ ಆವಾಗ ಅವ್ರಿಗೆ ಗೊತ್ತಾಗತ್ತೆ ಎಂತ ಅದ್ಭುತವಾಗಿರತ್ತಲ್ಲ, ಎಷ್ಟೊಂದು ವಿಷಯ ಇರತ್ತಲ್ಲ ಅಂತ ನೀವು ಸಂತೋಷ ಪಡ್ತೀರಿ. ಎಲ್ಲ ಬಂಧುಗಳೇ, ಈ ಒಂದು ತಲೆಯಲ್ಲಿ ಅಟ್ಟುಣ್ಣುವ ಜ್ಞಾನವನ್ನ ನಾವು ಊಟ ಮಾಡ್ಬೇಕು. ನಾವು ಊಟ ಮಾಡುವಂತ ಅವಕಾಶ ಬಾರ್ ಬಾರ್ ಸಿಗೋದಿಲ್ಲ, ಯಾವಾಗ ಅಪರೂಪಕ್ಕೆ ಸಿಗತ್ತೆ ನಮಗೆ. ಇದಕ್ಕೆ ಸುವರ್ಣ ಗಳಿಗೆಗಳು ಅಂತ ಹೇಳ್ತಾರೆ. ಈ ಸುವರ್ಣ ಗಳಿಗೆಗಳನ್ನ ನಾವು ತಪ್ಪಿಸ್ಕೊಂಡಿವಿ ಅಂದ್ರೆ ಮತ್ತೊಂದು ಸಲ ಅಲ್ಲಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಇಂಥ ಊಟವನ್ನ ನೀವು ಕರೆಕ್ಟ್ ಆಗಿ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನೀವು ಇಲ್ಲಿ ಬಂದ್ಬಿಟ್ರೆ ಮಾತ್ರ ಇದಕ್ಕೆ ಸಾಧ್ಯ. ದನ, ಕರು, ಹಸು, ಮೇಕೆ ಇವೆಲ್ಲದಕ್ಕೂ ಹೊಟ್ಟೆ ಮತ್ತು ತಲೆ ಸಮಾನಾಂತರದಲ್ಲಿ ಕೊಟ್ಟಿದ್ದಾನೆ ದೇವರು. ಮಾನವನಿಗೆ ಹಾಗಲ್ಲ, ಹೊಟ್ಟೆ ಕೆಳಗ್ ಕೊಟ್ಟಿದ್ದಾನೆ, ತಲೆ ಮೇಲ್ ಕೊಟ್ಟಿದ್ದಾನೆ. ಯಾಕೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಯಾಕೆ ವ್ಯತ್ಯಾಸ ಮಾಡಿದವ ದೇವ್ರು? ಯಾಕೆ ಹೀಗೆ ಮಾಡಿದ? ಏನ್ ಪಾರ್ಶಿಯಾಲಿಟಿ ಮಾಡ್ಬಿಟ್ನಲ್ಲ ಅಂದ್ರೆ ಅವು ತಿನ್ಲಿಕ್ಕಾಗಿ ಬದುಕ್ತವ, ಬದುಕ್ಲಿಕ್ಕಾಗಿ ತಿಂತಾ ಇಲ್ಲ. ಅದಕ್ಕೆ ಹೊಟ್ಟೆ ಮತ್ತು ತಲೆ ಸಮಾನಾಂತರದಲ್ಲಿ ಕೊಟ್ಟಿದ್ದಾನೆ. ಮಾನವನು ಮಾತ್ರ ಬದುಕ್ಲಿಕ್ಕಾಗಿ ತಿನ್ನೋದಲ್ಲ, ತಿನ್ಲಿಕ್ಕಾಗಿ ಬದುಕೋದಲ್ಲ. ನೀನು ಎಷ್ಟು ಪಟ್ಟು ತಿಂತೀಯೋ ಅದರ ಮೂರು ಪಟ್ಟು ನೀನು ಚಿಂತನೆ ಮಾಡುವ. ಅಂದ್ರೆ ನಾವು ಮೂರು ಪಟ್ಟು ಚಿಂತನೆ ಮಾಡ್ಬೇಕಂತೆ, ಚಿಂತೆ ಮಾಡಬಾರ್ದು. ಯಾವ್ದಾರ ಒಂದು ಸಮಸ್ಯೆ ಬಂದಾಗ ನೀವು ಚಿಂತೆ ಮಾಡ್ತಾ ಕೂತ್ರ ನಮ್ಮ ಸಮಸ್ಯೆ ಬಗೆಹರಿಯೋದಿಲ್ಲ. ಚಿಂತನೆ ಮಾಡಿದ್ರೆ ನಮಗೆ ಅದು ಸಮಸ್ಯೆ ಬಗೆಹರಿಯುತ್ತೆ, ನಾವೇನಾದ್ರೂ ಮುಂದುವರ್ಲಿಕ್ಕೆ ಸಾಧ್ಯ ಉಂಟು. ಅದಕ್ಕಾಗಿ ಶರಣ ಬಂಧುಗಳೇ, ಇದಾಗ ಇಲ್ಲಿ ಹೊಟ್ಟೆ ಮತ್ತು ತಲೆ, ನಮಗೆ ಹೊಟ್ಟೆ ಕೆಳಗಿದೆ, ತಲೆ ಮೇಲಿದೆ, ನಾವು ಚಿಂತನೆ ಮಾಡ್ಬೇಕು. ಅಪಾರವಾದ ಜ್ಞಾನ ಸಂಪತ್ತನ್ನ ನಾವು ಪಡ್ಕೊಳ್ತಾ ಇದೀವಿ. ಕುತೂಹಲ, ಅನ್ವೇಷಣೆ. ತಂದೆ ತಾಯಿ ಸಂಪರ್ಕದಿಂದ ಒಂದು ಮಗು ಹುಟ್ಟಿ ಬರ್ತಾ ಇದೆ. ಹಾಗದೇ ರೀತಿ ಈ ಜ್ಞಾನದ ಮಗುವನ್ನ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ, ಕುತೂಹಲ ಎನ್ನುವ ತಾಯಿ, ಅನ್ವೇಷಣೆ ಎನ್ನುವ ತಂದೆಯ ಸಂಪರ್ಕದಿಂದ ನಮಗೆ ಜ್ಞಾನದ ಮಗು ಹುಟ್ಟಲಿಕ್ಕೆ ಸಾಧ್ಯ ಉಂಟು. ಯಾವ ವ್ಯಕ್ತಿಗೆ ಕುತೂಹಲ ಇದೆಯೋ, ಬರೀ ಕುತೂಹಲ ಇದ್ರೆ ಪ್ರಯೋಜನವಿಲ್ಲ, ಅನ್ವೇಷಣೆ ಇರ್ಬೇಕು. ಅನ್ವೇಷಣೆ ಜೊತೆಯಲ್ಲಿತ್ತು ಅಂದ್ರೆ ಅಪಾರವಾದ ಜ್ಞಾನ ಸಂಪತ್ತನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅಂದಾಗ ಶರಣ ಬಂಧುಗಳೇ, ಇದು ಒಂದು ಒಂದು ವಿಶೇಷವಾದಂತ ಅಪಾರ ಜ್ಞಾನ ಸಂಪತ್ತನ್ನು ಪಡೆಯುವಂತ ಒಂದು ಅವಕಾಶ. ಈಗ ನೀವು ಓದಿದ್ರೆ ಒಂದೇ ಪುಸ್ತಕವನ್ನ ಓದ್ತೀರಾ, ಇಷ್ಟು ದಪ್ಪ ಪುಸ್ತಕ ಓದ್ಬೇಕಾದ್ರೆ ಎರಡ್ ದಿನ ಮೂರ್ ದಿನ ಬೇಕು. ಆದ್ರೆ ಒಂದು ದಿನದ ಪ್ರವಚನ, ಒಂದು ಗಂಟೆಯ ಪ್ರವಚನವನ್ನ ಕೇಳಿದಾಗ ನಮ್ಗೆ ಎಷ್ಟು ಜ್ಞಾನ ಬರುತ್ತೆ ರೀ ಅಂದ್ರೆ, ಯಾಕೆ ಒಂದು ಸಬ್ಜೆಕ್ಟ್ ಅನ್ನ ನಾವು ರೆಡಿ ಮಾಡ್ಕೊಳ್ಬೇಕಾದ್ರೆ ಒಂದೇ ಪುಸ್ತಕವನ್ನ ಓದಿ ನಾವು ಸಬ್ಜೆಕ್ಟ್ ರೆಡಿ ಮಾಡ್ಕೊಳಕ್ ಆಗೋದಿಲ್ಲ. ಒಂದು ಸಬ್ಜೆಕ್ಟ್ ಮಾನವ ಜೀವನದ ಗುರಿ, ಧರ್ಮ ಸಿದ್ಧಾಂತ, ದೇವರ ಸ್ವರೂಪ, ದೇವರ ಅಸ್ತಿತ್ವ ಅಂದಾಗ ಒಂದ ಎರಡ ಹತ್ತು ಹಲವು ಈ ತತ್ವ ಸಿದ್ಧಾಂತವನ್ನ ನಾವು ಪ್ರಸ್ತಾಪ ಮಾಡ್ಬೇಕಾದಾಗ ನಾವೇನ್ ಮಾಡ್ತೀವಿ, ಬೇರೆ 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 ಪುಸ್ತಕಗಳೆಲ್ಲ ಅಭ್ಯಾಸ ಮಾಡ್ತಾರೆ ಪ್ರವಚನಕಾರರು. ಮಾಡಿದಾಗ ಇಷ್ಟು ದಪ್ಪ ಪುಸ್ತಕದಲ್ಲಿ ಆ ಸಬ್ಜೆಕ್ಟಿಗೆ ಎಲ್ಲಾ ವಿಚಾರ ಬೇಕಾಗಿರುವಲ್ಲ, ಯಾವುದೋ ಒಂದು ವಿಚಾರವನ್ನು ಅದಕ್ಕೆ ಬೇಕಾಗಿರುತ್ತೆ, ಅದನ್ನ ತೆಗೆದುಕೊಂಡು ಆಡ್ ಮಾಡ್ಕೊಳ್ತೀವಿ. ಮಾಡ್ಕೊಂಡಾಗ ನಿಮಗೆ ಒಂದು ಗಂಟೆ ಪ್ರವಚನವನ್ನ ಕೇಳಿದ್ರೆ ನಾಲ್ಕೈದು ಪುಸ್ತಕ ಓದಿದಷ್ಟು ಜ್ಞಾನ ಬಹಳ ಅದ್ಭುತವಾಗಿರುತ್ತೆ. ಹೇಗೆ ಅಂದ್ರೆ ಪ್ರವಚನಕಾರರು ಅಂದ್ರೆ ಹೇಗೆ ಅಂದ್ರೆ ಮಾಲೆಗಾರರಿದ್ದ ಹಾಗೆ. ಇಲ್ಲ ಮಾಲೆ ಸುಂದರವಾದ ಮಾಲೆ ತಂದಿದ್ದಾರಲ್ಲ, ಇದು ಮಾಲೆಗಾರಿದ್ದ. ಈ ಮಾಲೆ ಮಾಡುವವರು ಸಾಕಷ್ಟು ಜನ ಸಿಗ್ತಾರೆ. ಆದ್ರೆ ನಾವು ಕೂಡ ಒಂದು ಮಾಲೆಯನ್ನ ಮಾಡ್ತಾ ಇದ್ವಿ. ಏನ್ರಿ ಮಾಲೆ ನೀವು ಇವತ್ತು ಹಾಕಿದ್ರಿ, ಇಷ್ಟು ಸುಂದರವಾಗಿದೆ, ಆದ್ರೆ ನಾಳೆಗೆ ಅದು ಬಾಡಿ ಹೋಗುತ್ತೆ. ಇಲ್ರಿ ನಾವು ಫ್ರಿಡ್ಜ್ ಅಲ್ಲಿ ಇಡ್ತೀವಿ, ನಾವು ಕೊಟ್ಟು ನೋಡ್ರಿ, ನೀವು ನಾವು ಫ್ರಿಡ್ಜ್ ಅಲ್ಲಿ ಇಡ್ತೀವಿ. ಎಷ್ಟ್ ದಿನ ಇಡ್ತೀರಿ? ಒಂದಿಲ್ಲ ಎರಡು, ಎರಡಿಲ್ಲ ಮೂರ್ ದಿನ ಇಡ್ತೀರಿ ನೀವು. ಆವಾಗ ಅದೇನಾಗತ್ತೆ, ಕೊಳತ್ ಹೋಗತ್ತೆ. ನೀವು ಜಾಸ್ತಿ ದಿನ ಇಟ್ಟಾಗ ಅದು ಕೊಳತ್ ಹೋಗತ್ತೆ, ಬಾಡಿ ಹೋಗತ್ತೆ. ಮಾಲೆಗಾರ ಏನ್ ಮಾಡ್ತಾನೆ, ಒಂದು ದಾರವನ್ನ ತೆಗೆದುಕೊಂಡು ಅದಕ್ಕೆ ಸೂಜಿಯನ್ನ ಪೋಣಿಸಿ ಒಂದೊಂದೇ ಒಂದೊಂದೇ ಹೂವನ್ನ ಪೋಣಿಸ್ತಾನೆ. ಸಾವಿರಾರು ಹೂಗಳು ಸೇರಿದಾಗ ಒಂದು ಸುಂದರ ಮಾಲೆ ಆಗತ್ತೆ. ಧರ್ಮಪಿತ BASAVANNAನವರಿಗೆ ಬಳಸ್ತೀರಿ, ಬಂದಂತ ಅತಿಥಿಗಳಿಗೆ ಗುರುಗಳಿಗೆ ನೀವು ಹಾಕ್ತಾ ಇದ್ದೀರಿ ಅಂದಾಗ ಒಂದೇ ಒಂದು ಬಿಡಿ ಬಿಡಿ ಆಗಿತ್ತು ಅಂದಾಗ ಅದಕ್ಕೆ ಮಾಲೆ ಅನ್ಸ್ಕೊಳ್ತದ ಇಲ್ಲ, ಅದನ್ನ ಇಡಿಯಾಗಿದ್ದಾಗ ಮಾತ್ರ ಮಾಲೆ ಅನ್ಸ್ಕೊಳತ್ತೆ. ಹಾಗೆ ನಾವು ಮಾಲೆಯನ್ನ ನಿಮಗೆ ಎಲ್ಲರಿಗೂ ನಾನು ಮಾಲೆ ಕೊಡ್ತೀನಿ, ನಾನು ನಿಮಗೆಲ್ಲರಿಗೂ ಮಾಲೆ ಇಲ್ರಿ ಮಾತಾಜಿ, ಮಾತು ಕೊಡ್ಬೇಡ್ರಿ, ಎಲ್ಲಿ ಮಾತ ತರಕ್ಕಾಗತ್ತೆ ಇಷ್ಟೊಂದೆಲ್ಲ ಮಾಲೆ? ನೀವು ಕೊಟ್ಟ ಮಾಲೆ ಬಾಡಿ ಹೋಗತ್ತೆ, ಒಣಗಿ ಹೋಗತ್ತೆ, ಅದು ಫ್ರಿಡ್ಜ್ ಅಲ್ಲಿ ಇಟ್ಟಾಗ ಬಹಳ ದಿನ ಆದ್ರೆ ಕೊಳೆತು ಹೋಗತ್ತೆ. ಆದ್ರೆ ನಾ ನಿಮಗೆ ಮಾಲೆ ಕೊಡ್ತೀನಲ್ಲ, ಅದು ಎಂದೆಂದೂ ಬಾಡೋದಿಲ್ಲ, ಎಂದೆಂದೂ ಕೊಳೆಯೋದಿಲ್ಲ, ಜನ್ಮ ಜನ್ಮಾಂತರಕ್ಕೂ ನಿಮ್ಮ ಬೆನ್ನತ್ಕೊಂಡೇ ಬರ್ತಾ ಇದೆ ಆ ಮಾಲೆ. ನಾನೇನ್ ಮಾಡ್ತೀನಿ, ಒಬ್ಬ ಮಹಾತ್ಮರ ಜೀವನ ಚರಿತ್ರೆ ಎನ್ನುವ ದಾರದಲ್ಲಿ ತತ್ವನಿಷ್ಠೆ ಎನ್ನುವ ಸೂಜಿಯನ್ನ ಪೋಣಿಸಿ ಬೇರೆ ಬೇರೆ ಮಹಾತ್ಮರ, ಯೋಗಿಗಳ, ಸಂತರ, ಯುಗ ಪುರುಷರ, ದಾರ್ಶನಿಕರ ಸಂದೇಶಗಳೆನ್ನುವಂತ ಹೂಗಳನ್ನ ಪೋಣಿಸಿ ಒಂದ್ ಸಬ್ಜೆಕ್ಟ್ ಎನ್ನುವ ಮಾಲೆಯನ್ನ ನಾ ನಿಮಗೆ ಕೊಡ್ತಾ ಇದ್ದೇನೆ. ಒಂದಿನ ಮಲ್ಲಿಗೆ ಮಾಲೆ, ಒಂದಿನ ಸೇವಂತಿಗೆ ಮಾಲೆ, ಒಂದಿನ ಗುಲಾಬಿ ಮಾಲೆ, ಇನ್ನೊಂದಿನ ಕಾಕಡ ಹೂವಿನ ಮಾಲೆ, ಒಂದ ಎರಡ ಏನ್ರಿ ಪ್ರತಿದಿನ ಬೇರೆ ಬೇರೆ ಮಾಲೆ. ಒಂದಿನ ಕರ್ಮ ಸಿದ್ಧಾಂತ, ಇನ್ನೊಂದಿನ ಮಾನವ ಜೀವನದ ಗುರಿ ಅಂದರೆ ಏನು, ಇನ್ನೊಂದಿನ ಧರ್ಮ.
ಎರಡೂವರೆ ಅಕ್ಷರದ ಒಂದು ಶಬ್ದ, ಅದ್ರೊಳಗೆ ಎಷ್ಟೈತ್ರಿ? ಎರಡೂವರೆ ಅಕ್ಷರ ಅಷ್ಟೇ. ಎರಡೂವರೆ ಅಕ್ಷರದ ಶಬ್ದ ಇದೆಯಲ್ಲ, ಇದ್ರೊಳಗೆ ಧರ್ಮ ಇಂತ ಅದ್ಭುತವಾಗಿ ಅಡಗಿದೆ. ನಾವಾಗ ನೈಜ ಧರ್ಮ, ನ್ಯಾಯ ಧರ್ಮ, ಮಾನವ ಧರ್ಮ, ಮಾ ಏನಂದ್ರೆ ರಾಷ್ಟ್ರ ಧರ್ಮ, ಮೈತ್ರಿಯ ಧರ್ಮ, ವಿಶ್ವ ಧರ್ಮ. ಮತ್ತಿವೆಲ್ಲ ಬೇರೆ ಬೇರೆ ಅದಾವೇನ್ರಿ? ಒಂದೇ ಧರ್ಮದಲ್ಲಿ ಇವೆಲ್ಲವೂ ಅಡಕವಾಗಿದೆ. ಅಂದಾಗ ಧರ್ಮ ಸಬ್ಜೆಕ್ಟ್ ಬಹಳ ಅದ್ಭುತವಾದಂತ ವಿಚಾರವನ್ನ ಹೇಳ್ತೀನಿ. ಆಮೇಲೆ ದೇವರ ಸ್ವರೂಪ, ದೇವರ ಅಸ್ತಿತ್ವ, ಕರ್ಮ ಸಿದ್ಧಾಂತ ಮತ್ತು ಯೋಗ. ಯೋಗದ ಬಗ್ಗೆ ಬಹಳ ಅದ್ಭುತವಾಗಿದೆ. ನಮಗೆ ಪ್ರಮುಖವಾದ ಬಹಳಷ್ಟು ಯೋಗದಲ್ಲಿ ಅದರೊಳಗೆ ಪ್ರಮುಖವಾದಂತ ಐದು ತತ್ವ ಬರುತ್ತೆ. ಐದು ಯೋಗಗಳಲ್ಲಿ ಪ್ರಮುಖವಾದಂಥದ್ದು ಭಕ್ತಿ ಯೋಗ ಹೇಗೆ, ಜ್ಞಾನ ಯೋಗ ಹೇಗೆ, ಕರ್ಮಯೋಗ ಹೇಗೆ ಅನ್ನುವ ಕಾಯಕ ತತ್ವ. ಇವತ್ತು ತಾಯಿಯವರು ಹೇಳಿದ್ರಲ್ಲ, ಕಾಯಕ ದಾಸೋಹ ಎಂತ ಅದ್ಭುತ ಸಿದ್ಧಾಂತವನ್ನು ಕೊಟ್ಟರು ಧರ್ಮಪಿತ BASAVANNAನವರು. ನಾವು ಪ್ರತಿಯೊಬ್ಬರೂ ಕಾಯಕ, ಕಾಯಕವೇ ಕೈಲಾಸ, ದಾಸೋಹವೇ ದೇವಧಾಮ. ಶರಣರ ಸಂದೇಶ, ಮಹಾತ್ಮರ ಸಂದೇಶ ನಮ್ಮ ಜೀವನದಲ್ಲಿ, ನಮ್ಮ ಬಾಳಿಗೆ ಹೇಗೆ ಅಂದ್ರೆ, ಕಾಲನ ಗರ್ಭದಲ್ಲಿ ಬಿಟ್ಟು ಹೋದ ಹೆಜ್ಜೆಯ ಗುರುತು. ನಮಗದು ಹೆಜ್ಜೆಯ ಗುರುತನ್ನ ಅಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ. ಹೇಗೆ ಅಂದ್ರೆ, ಅಕ್ಕ ಅಕ್ಕ ನಾಗಮ್ಮ, BASAVANNAನವರ ಅಕ್ಕ ಅಕ್ಕ ನಾಗಮ್ಮ ಧರ್ಮ ಪ್ರಚಾರಕ್ಕಾಗಿ ಹೋಗಿದ. ಈಗ ನಮಗೆ ಹೇಗೆ ಲಿಂಗಾನಂದ ಅಪ್ಪಾಜಿ ಮಾತಾಜಿಯವರು ಪ್ರಚಾರಕ್ಕೆ ಕಳಿಸ್ಕೊಡ್ತಾ ಇದ್ದಾರಲ್ಲ, ಹಾಗೆ ನಾವು ಪ್ರಚಾರಕ್ಕೆ ಹೋದ್ವು. ಅವಾಗ ಮೂವತ್ತು ನಲ್ವತ್ತು ಜನ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಪ್ರಚಾರಕ್ಕೆ ಹೋಗ್ತಾ ಇದ್ರು. ಧರ್ಮಪಿತರು ಏನ್ ಮಾಡ್ತಿದ್ರು ಅಂದ್ರೆ, ಎಲ್ಲೆಲ್ಲಿ ಜಾತ್ರೆಗಳು ನಡೀತಾವಲ್ಲ ಆ ಜಾತ್ರೆಗೆ ಕಳಿಸ್ಕೊಡ್ತಿದ್ರು ಪ್ರಚಾರಕ್ಕೆ. ಯಾಕಂದ್ರೆ ಅವಾಗ ಮೈಕ್ ಇಲ್ಲ, ಲೈಟ್ ಇಲ್ಲ, ಇಂಥದ್ ಏನು ವ್ಯವಸ್ಥೆ ಇರ್ಲಿಲ್ಲ. ಅಂದಾಗ ಜಾತ್ರೆಯಲ್ಲಿ ಗುಂಪು ಗುಂಪು ಜನ ಏನು ಕೂಡ್ತಾರಲ್ಲ ಅಲ್ಲಿ ಹೋಗಿ ಅವ್ರು ಪ್ರಚಾರ ಮಾಡ್ಬೇಕು. ಏಕಕಾಲದಲ್ಲಿ ನಿಮಗೆ ಹೇಳ್ತೇನೆ, ಜಾತ್ರೆ ಮುಗಿಯೋದ್ರೊಳಗಾಗಿ ಎಷ್ಟೋ ಊರುಗಳಲ್ಲಿ ಪ್ರಚಾರ ಮಾಡಿದಷ್ಟು ಆಗತ್ತೆ. ಒಂದು ಹಳ್ಳಿ ಜಾತ್ರೆಗೆ ಹೋಗಿದ್ದಾರೆ. ಹಳ್ಳಿ ಜಾತ್ರೆಗೆ ಹೋದಾಗ ಒಬ್ಬ ಹೆಣ್ಮಗಳು ಬಂದಿದ್ದಾಳೆ ಜಾತ್ರೆಗೆ. ಆಗ ಎರಡು ಮಕ್ಕಳನ್ನು ಕರ್ಕೊಂಡ್ ಬಂದ. ಒಂದು ಎಂಟ್ ಹತ್ತು ವರ್ಷದ ಮಗು, ಇನ್ನೊಂದು ಮೂರು ಎರಡು ಮೂರು ವರ್ಷದ ಮಗು. ಎರಡು ಕರ್ಕೊಂಡು ಬಂದಿದ್ದಾಳೆ. ಆ ಚಿಕ್ಕ ಮಗುನ ಎತ್ಕೊಂಡಿದ್ದಾಳೆ, ದೊಡ್ಡ ಹುಡುಗನ ಕೈಯಲ್ಲಿ ಇಟ್ಕೊಂಡು ಕರ್ಕೊಂಡು ಬಂದಿದ್ದಾಳೆ. ಜಾತ್ರೆಗೆ ಬಂದು ಬಂದ್ಬಿಟ್ಟು ಅಲ್ಲೆಲ್ಲಾ ದರ್ಶನ ಮಾಡ್ಕೊಂಡು ತೇರ್ ಎಳೆದ್ರು. ಆಮೇಲೆ ಬೆಂಡು ಬತ್ತಾಸೆ ತಗೊಂಡ್ಲು, ಬಟ್ಟೆ ಬರೆ ತಗೊಂಡ್ಲು, ಮಕ್ಕಳಿಗೆ ಸ್ವೀಟ್ ತಗೊಂಡ್ಲು, ಆಟದ ಸಾಮಾನ್ ತಗೊಂಡ್ಲು. ತಗೊಂಡು ನೋಡ್ತಾಳೆ, ಆಕೆಗೆ ಏನೂ ಗೊತ್ತಿಲ್ಲ. ಬ್ರೀಫ್ ಕೇಸ್ ಇಲ್ಲ, ಬ್ಯಾಸ್ಕೆಟ್ ಇಲ್ಲ, ಸೂಟ್ ಕೇಸ್ ಇಲ್ಲ, ಯಾವುದು ಇಲ್ಲ. ಆಕೆಗೆ ಏನು ಗೊತ್ತಿಲ್ಲ. ಹಳ್ಳಿ ಹೆಣ್ಮಗಳು, ಅಜ್ಞಾನಿ, ಆಕೆಗೆ ಗೊತ್ತಿಲ್ಲ. ಆದ್ರೆ ಬಹಳ ಬುದ್ಧಿವಂತಳು. ಅವಾಗ ಏನ್ ಮಾಡಿದ್ಲು, ಒಂದ್ ಬಟ್ಟೆ ಹಾಸಿದ್ಲು. ಬಟ್ಟೆ ಹಾಸಿ ಅವೆಲ್ಲ ಸಾಮಾನು ಹಾಕಿ ಒಂದು ಗಂಟು ಕಟ್ಟಿದ್ರು.
ಗಂಟು ಕಟ್ಟಿ ಏನ್ ಮಾಡಿದ್ಲು ಗೊತ್ತಾ? ತಲೆ ಮೇಲೆ ಇಟ್ಕೊಂಡ್ಬಿಟ್ಲು. ಇಟ್ಕೊಂಡು ಒಂದು ಕೈ ಆ ಗಂಟಿಗೆ ಹಿಡ್ಕೊಂಡು, ಇನ್ನೊಂದು ಕೈಯಲ್ಲಿ ಎರಡು ಮೂರು ವರ್ಷದ ಮಗುನ ಎತ್ಕೊಂಡು ಎತ್ಕೊಂಡಾಗ ನೆನಪಾಯ್ತು, ಏನ್ ಮಾಡೋದು, ಇದರ ಎಂಟ್ ಹತ್ತು ವರ್ಷದ ಐತಿ, ಇದನ್ನ ಜಾ ಕಳೆದು ಹೋಗ್ಬಿಟ್ರೆ ನಾ ಏನ್ ಮಾಡ್ಲಿ, ಅದು ಹಳ್ಳಿ ಜಾತ್ರೆ, ಒಮ್ಮೆ ಹುಯ್ಯಿ ಅಂತ ಜನ ಬಂದ್ಬಿಡ್ತಾರೆ ಅಂದಾಗ ನಾನು ಏನ್ ಮಾಡ್ಲಿ ಅಂತ ಚಿಂತೆ ಮಾಡಿದೆ. ಅದೇನು ಜಾತ್ರೆ ಅಂದ್ರ ಶರಣಮೇಳ ಅಂತ. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕನೇ ಇಸ್ವಿ ಕಾಂಗ್ರೆಸ್ ಅಧಿವೇಶನ ಕಾರ್ಯಕ್ರಮ ಬೆಳಗಾವಲ್ಲಿ ನಡೀತು. ಬೆಳಗಾವಲ್ಲಿ ನಡೆದಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕದ ಮುಖಂಡರೆಲ್ಲರೂ ಅಲ್ಲಿ ಬೆಳಗಾವಕ್ಕೆ ಹೋದ್ರು. ಆದ್ರೆ ನಮ್ಮ ಕರ್ನಾಟಕದ ಗಾಂಧಿ ಅನಿಸ್ಕೊಂಡಂತ ಹರ್ಡೇಕರ್ ಮಂಜಪ್ಪನವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಕ್ಕ ಪಕ್ಕನೆ ಕೂತಿದ್ದಾರೆ ಗಾಂಧೀಜಿ, ಹರ್ಡೇಕರ್ ಮಂಜಪ್ಪನವರು. ಮಂಜಪ್ಪನವರು ಬಹಳ ಒಳ್ಳೆಯ ಕಾರ್ಯವನ್ನ ಮಾಡಿದ್ರು. ಏನಂದ್ರೆ ಐದ್ ಹತ್ತು ನಿಮಿಷದಲ್ಲಿ BASAVANNAನವರ ಸಮಗ್ರವಾದ ವಿಚಾರವನ್ನ ತಿಳಿಸಿಕೊಟ್ರು. ಏನ್ರಿ ನಮ್ಗೆ ಏನು ತಿಳಿಯಲ್ಲ ಅಂತ ತಿಳ್ಕೊಂಡಿದ್ರ? ಐದ್ ಹತ್ತು ನಿಮಿಷದಲ್ಲಿ ಹೆಂಗ್ ತಿಳ್ಸಕ್ ಸಾಧ್ಯ? ನಿಮ್ಗೆ ಬೇಕು ತಿಂಗಳಗಟ್ಲೆ, ಅವ್ರೇನ್ರಿ ಐದ್ ಹತ್ತು ನಿಮಿಷದಲ್ಲಿ ತಿಳಿಸಿದ್ರು ಅಂತ ನೀವಂತೀರಿ. ಅಂದಾಗ ಈಗ ನೋಡ್ರಿ, ನೀವೇನ್ ಮಾಡ್ತೀರಾ, ಸಮಗ್ರವಾಗಿ ಡೀಟೇಲ್ ಆಗಿ ಹೇಳ್ಬೇಕಾದ್ರೆ ಟೈಮ್ ಜಾಸ್ತಿ ಬೇಕು. ಆದ್ರೆ ಕೆಲವು ವಿಚಾರಗಳನ್ನು ಇಂಪಾರ್ಟೆಂಟ್ ಏನಿದೆ ಹೇಳಿದಾಗ ಬೇಗನೆ ಗ್ರಹಿಸ್ಕೊಂಡ್ಬಿಟ್ರು ಮಹಾತ್ಮ ಗಾಂಧೀಜಿಯವರು. ಈಗ ನೋಡ್ರಿ, ಮನೇಲಿ ಅನ್ನ ಮಾಡ್ಬೇಕಾದ್ರೆ ಕುಕ್ಕರ್ ಇಲ್ಲ, ಒಲೆ ಪಾತ್ರೆಯಲ್ಲಿ ಇಟ್ಟು ಅನ್ನ ಮಾಡ್ತೀವಿ. ಅನ್ನ ಮಾಡಿದ್ರೆ ಇನ್ನು ಹೊಸದಾಗಿ ಅಡಿಗೆ ಮಾಡೋ ಮಕ್ಕಳು ಅವಾಗ ಏನ್ ಮಾಡ್ತಾರೆ, ಅನ್ನ ತಂದು ಇದು ಬೆಂದಿದೆ ಇಲ್ಲ ನೋಡ್ರಿ, ಬೆಂದಿದೆ ಇಲ್ಲ ನೋಡ್ರಿ ಅಂತ ಹೇಳಿದ್ರೆ ಒಂದು ಚಮಚ ಅನ್ನ ವೇಸ್ಟ್ ಆಗತ್ತೆ. ಯಾಕೆ ಎಲ್ಲರೂ ಇಚ್ಕಿ ಇಚ್ಕಿ ನೋಡೋದ್ರಲ್ಲೇ ಅದು ವೇಸ್ಟ್ ಆಗುತ್ತೆ. ಅದೇ ನೀವು ಅನುಭವಿಗಳು ಅನ್ನ ಮಾಡ್ರಿ, ಏನಿಲ್ಲ, ನೀವು ಕಣ್ಣಿನ ನೋಡಿದ್ರೆ ಸಾಕು ಗೊತ್ತಾಗತ್ತೆ ಅನ್ನ ಬೆಂದಿದೆ. ಇಲ್ಲ ಒಂದೇ ಒಂದು ಅಗಲಿ ಇಚ್ಕಿಟ್ರೆ ಸಾಕು ಅನ್ನ ಬೆಂದಿದೆ ಅಂತ ಗೊತ್ತಾಗತ್ತೆ. ಎಂಟು ನೂರು ವರ್ಷಗಳ ಹಿಂದೆ ಅಕ್ಕ ನಾಗಮ್ಮ ಹೇಳ್ತಾರೆ, ಲೋಕವರಿದು ಬದುಕಬೇಕೆಂದು ಸೆರಗು ಕೊಟ್ಟು ಹೋದ ನಮ್ಮ BASAVANNA. ಅಕ್ಕ ನಾಗಮ್ಮ ಹೇಳ್ತಾರೆ, ಇಲ್ಲಿ ಇಡೀ ಜಗತ್ತನ್ನೇ ಉದ್ಧಾರ ಮಾಡಬಲ್ಲಿರಿ ಅಂತ ಮಹಾತ್ಮ ಗಾಂಧೀಜಿ ಹೇಳ್ತಾರೆ. ಅಂದ್ರೆ ಎರಡು ಎಷ್ಟು ಸಾಮ್ಯವಿದೆ ವಿಚಾರ ಮಾಡಿ. ಅವ್ರು ಎಂಟು ನೂರು ವರ್ಷಗಳ ಹಿಂದೆ ಅಕ್ಕ ಅಕ್ಕ ನಾಗಮ್ಮ ಹೇಳ್ತಾ ಇದ್ದಾರೆ, ನಮ್ಮ ಮಹಾತ್ಮ ಗಾಂಧೀಜಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಈಗ ಇಪ್ಪ ಇಪ್ಪತ್ತನೇ ಶತಮಾನದಲ್ಲಿ ಆ ಮಾತನ್ನ ಹೇಳಿದ್ದಾರೆ ಅಂದಾಗ ಇದು ಕಾಲನ ಗರ್ಭದಲ್ಲಿ ಬಿಟ್ಟು ಹೋದ ಹೆಜ್ಜೆಯ ಗುರುತು. ಈ ಹೆಜ್ಜೆಯ ಗುರುತಿದೆ ಅಂದಾಗ ಇಂಥ ಒಂದು ವೈಶಿಷ್ಟ್ಯಪೂರ್ಣವಾದಂತ ವಿಚಾರ ಸಜ್ಜನರು, ಶರಣರು, ಮಹಾತ್ಮರು, ಯೋಗಿಗಳು, ಸಂತರು ಸಹಜವಾಗಿ ನುಡಿದಿತ್ತು ಹೇಗಿರುತ್ತೆ ಅಂದ್ರೆ ಕಲ್ಲಿನ ಮೇಲೆ ಬರೆದಷ್ಟು ಶಾಶ್ವತವಾಗಿರುತ್ತೆ. ದುಷ್ಟರು, ದುರ್ಜನರು ಆಣೆ ಮಾಡಿ ಹೇಳಿದ್ರು ಅದು ಹೇಗಿರುತ್ತೆ ಅಂದ್ರೆ ನೀರಿನ ಮೇಲೆ ಗೆಳೆ ಗೆರೆ ಎಳೆದಷ್ಟು. ಆಣೆ ಮಾಡಿ ಹೇಳಿದ್ರು ಕೂಡ ಅದು ಶಾಶ್ವತ ಪರಿಣಾಮ ಅಲ್ಲ. ಆದ್ರೆ ಸಜ್ಜನರ, ಮಹಾತ್ಮರ, ಯೋಗಿಗಳ, ಸಂತರ ವಚನಗಳೆಲ್ಲ ಅವರ ಸಂದೇಶ ನಮಗೆ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾವೆ. ಶರಣ ಬಂಧುಗಳೇ, ನಮ್ಮ ಜೀವನ ಸಾರ್ಥಕ ಆಗ್ಬೇಕಾದ್ರೆ ಶರಣರ ನಡೆ ನುಡಿ ಆಚಾರ ವಿಚಾರ ನಮ್ಮ ಜೀವನದಲ್ಲಿ ಜಾಸ್ತಿ ಆಗದೆ ಇದ್ರೂ ಚಿಂತೆ ಇಲ್ಲ, ಸ್ವಲ್ಪ ಆದ್ರೂ ನಾವು ಅನುಷ್ಠಾನಕ್ಕೆ ತಂದಾಗ ಮಾತ್ರ ನಮ್ಮ ಜೀವನವನ್ನು ಸಾರ್ಥಕ ಆಗ್ಲಿಕ್ಕೆ ಸಾಧ್ಯ ಉಂಟು. ನಾವು ಸಾರ್ಥಕದ ಬದುಕನ್ನ ಬದುಕಿ ನಮ್ಮ ಜೀವನದಲ್ಲಿ ಮಹತ್ವಪೂರ್ಣವಾದಂತಹ ವಿಚಾರ ಸಂದೇಶವನ್ನ ನಾವು ತಿಳ್ಕೊಳ್ಬೇಕು. ನಿಜಕ್ಕೂ ನಂಗೆ ಬಹಳ ಸಂತೋಷ, ಆನಂದ ಅನಿಸಿದೆ. ಈ ನಾಲ್ಕು ಅಕ್ಷರದ ಒಂದು ಶಬ್ದ ಪ್ರವಚನ ಅಂದ್ರೆ ಪ್ರಸಾದ, ಊಟ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀವಲ್ಲ, ಅಂದಾಗ ಇದು ತಲೆಯಲ್ಲಿ ಅಟ್ಟುನ್ನುವ ಅನ್ನ, ಇದು ಜ್ಞಾನ ಇದೆ. ಈ ಜ್ಞಾನವನ್ನ ನಾವು ಪಡ್ಕೊಂಡು ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಬೇಕು, ಮಾಡ್ಕೋಬೇಕು. ಈ ಜ್ಞಾನವನ್ನ ನಮಗೆ ಜನ್ಮ ಜನ್ಮಾಂತರಕ್ಕೂ ನಮ್ಮ ಬೆನ್ನಿಂದ ಅಟ್ಟುಕೊಂಡು ಬರ್ಲಿಕ್ಕೆ ಸಾಧ್ಯ ಉಂಟು ಅಂತ ತಿಳ್ಕೊಂಡು ಹೇಳಿ, ನಮ್ಮ ಸಾರ್ಥಕದ ಬದುಕಂದ್ರೆ ಏನು? ಸಾರ್ಥಕದ ಬದುಕು ಇರಕ್ಕೆ ದೊಡ್ಡ ಮನೆ, ಉಟ್ಕೊಳ್ಳಿಕ್ಕೆ ಬೀರು ತುಂಬಾ ಬಟ್ಟೆ, ಹಾಕೊಳ್ಳಿಕ್ಕೆ ಒಡವೆಗಳು ಜಾಸ್ತಿ, ಬ್ಯಾಂಕ್ ಬ್ಯಾಲೆನ್ಸ್ ಲಕ್ಷಾಂತರ ರೂಪಾಯಿ ಇದೆ ಅಂತ ಶರಣರ ದೃಷ್ಟಿಯಿಂದ ಅದು ಸಾರ್ಥಕದ ಬದುಕಲ್ಲ. ಶರಣರ ದೃಷ್ಟಿಯಿಂದ ಅದು ಸಾರ್ಥಕದ ಬದುಕಲ್ಲ. ಸಾರ್ಥಕದ ಬದುಕು ಬಹಳ ವಿಶಿಷ್ಟಪೂರ್ಣವಾಗಿ ಅದು ಹೇಳ್ತಾರೆ. ನೀನು ಬರುವಾಗ ಅಳುತ್ತ ಬಂದೆ, ನಿನಗಾಗಿ ಎಲ್ಲರೂ ನಗುತ್ತಲಿದ್ದರು. ನೀನು ಹೋಗುವಾಗ ನಗುತ್ತ ಹೋಗು, ನಿನಗಾಗಿ ಎಲ್ಲರೂ ಅಳುತ್ತಲಿರಲಿ ಅಂತ. ಇದು ಸಾರ್ಥಕದ ಬದುಕು. ನೀನು ಬರುವಾಗ ಅಳುತ್ತ ಬಂದೆ ಅಂದಾಗ ಈಗ ಮನೆಯಿಂದ ಬರುವಾಗ ಅಲ್ಲ, ಹುಟ್ಟಿದಾಗ ಅಂತ ಅರ್ಥ. ಹುಟ್ಟಿದಾಗ ಮಗು ಅಳತ್ತೆ ಅಂದಾಗ ನೀನು ಎಲ್ಲ ಎಲ್ಲರೂ ನಗ್ತಾ ಇದ್ದಾರೆ, ಆದ್ರೆ ಮಗು ಮಾತ್ರ ಅಳ್ತಾ ಇದೆ. ಯಾಕೆ ಯಾಕ ಮಗು ಅಳತ್ತೆ, ನೀವೆಲ್ಲ ಯಾಕೆ ನಗ್ತೀರಿ ಅಂದ್ರೆ ಅದಕ್ಕೊಂದು ಅರ್ಥವಿದೆ. ಮಗು ತಾಯಿ ಗರ್ಭದಲ್ಲಿ ಕೂತಿರತ್ತಲ್ಲ, ಅದಕ್ಕೆ ಎಣ್ಣೆ, ಹುಳಿ, ಖಾರ, ಉಪ್ಪು ನೀವು ಒಂದ ಎರಡ ತಿನ್ನೋದು ನಮ್ಮ ಎಲ್ಲ ನೀವು ತಿಂತೀರಲ್ಲ, ಅದಕ್ಕೆ ತ್ರಾಸಾಗತ್ತೆ. ದೇವರಲ್ಲಿ ಪ್ರತಿಜ್ಞೆ ಮಾಡುತ್ತಂತೆ ಮಗು, ದೇವ್ರೇ ನಂಗೆ ಮತ್ತೊಂದು ಜನ್ಮ ಬೇಡ ತಂದೆ, ಇದು ಒಂದೇ ಜನ್ಮ ಸಾಕು ನನಗೆ ಅಂತ ಶಿವೋಂ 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 ಅಂತ ಮಂತ್ರ ಹೇಳ್ತಾ ಇರತ್ತೆ. ನವಮಾಸ ತುಂಬಿತ್ತು ಅಂದ ತಕ್ಷಣ ಸೃಷ್ಟಿಯ ನಿಯಮದಂತೆ ತಾಯಿ ಗರ್ಭದಿಂದ ಅದು ಹೊರಗೆ ಬರಲೇಬೇಕು. ಯಾವಾಗ ಅದು ಹೊರಗೆ ಬಂತೋ ಈ ನಿಮ್ಮ ಸಂಸಾರ ಗಾಳಿ ಕುಡಿದು ಆ ಮಂತ್ರ ಮರ್ತು ಹೋಗುತ್ತೆ. ಈ ನಿಮ್ಮ ಸಂಸಾರದ ಗಾಳಿ ಸಾಮಾನ್ಯವಲ್ಲ, ಎಂಥೆಂಥವ್ರನ್ನ ತಲ್ಲಣಿಸುತ್ತೆ ಅಂದ್ರೆ ಇನ್ನ ಮಗುಗತಿ ಏನು ಪಾಪ. ಅವಾಗ ಅದು ಮರ್ತೋಯ್ತು. ಅದು ಮರ್ತೋದ ತಕ್ಷಣ ಅದು ಅಳತ್ತೆ, ನಾನು ಮಂತ್ರ ಮರ್ಸ್ ಮರ್ತೋಯ್ತು ನನಗೆ ಅಂತ ಹೇಳಲಿಕ್ಕೆ ಬಾಯಿ ಇಲ್ಲ ಅದಕ್ಕೆ. ಅವಾಗ ಅದು ಅಳತ್ತೆ, ನಾ ಏನೋ ಕಳ್ಕೊಂಡೆ, ನಾ ಏನೋ ಕಳ್ಕೊಂಡೆ ಅಂತ ಮಗು ಅಳತ್ತೆ. ನೀವೆಲ್ಲ ನಗ್ತೀರಿ, ನೀವ್ ಯಾಕೆ ನಗ್ತೀರಿ ಅಂದ್ರೆ ಈ ಸಂಸಾರದಲ್ಲಿ ನಾವಷ್ಟೇ ಕಷ್ಟ ಪಡ್ತಾ ಇದ್ವಿ, ನಮ್ ಜೊತೆಲಿ ಕಷ್ಟ ಪಡಕ್ ಇನ್ನೊಂದ್ ಜೀವ ಬಂತಲ್ಲ ಅಂತ ನಿಮ್ಗೆ ಬಹಳ ಖುಷಿ ಆಗತ್ತೆ. ಯಾಕೆ ಕೆಲಸ ಮಾಡಿದ್ರು ಒಬ್ರಿದ್ರೆ ಇಬ್ಬರಿದ್ರೆ ಹೆಲ್ಪ್ ಆಗತ್ತಲ್ಲ, ಈ ಕಷ್ಟದಲ್ಲಿ ಭಾಗ ತಗೊಳ್ಳಿಕ್ಕೆ ಪಾಲ್ ತಗೊಳ್ಳಿಕ್ಕೆ ಇನ್ನೊಂದ್ ಮಗು ಬಂತು ಅಂತ ನೀವು ಖುಷಿ ಪಡ್ತೀರಿ.